ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿನವಾದ ದೇವಿಯ ಆರಾಧನೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಮೂರನೇ ದಿನದ ದೇವಿಯಾದರೂ ಯಾರು, ಈ ದೇವಿಯ ಬಣ್ಣ ಯಾವುದು, ಯಾವ ನೈವೇದ್ಯ ಇಡಬೇಕು, ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಅಂದಹಾಗೆ ಈ ದೇವಿಯ ಪೂಜೆ ಆದರೂ ಹೇಗೆ ಮಾಡೋದು ಎಲ್ಲನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದೇವಿಯ ಆರಾಧನೆ ಮಾಡೋದ್ರಿಂದ ಈ ಪೂಜೆಯು ಭಕ್ತರ ಜೀವನದಿಂದ ಭಯ ಮತ್ತು ನಕಾರಾತ್ಮಕತೆಯನ್ನು ತೆಗೆದುಹಾಕ್ಬಿಟ್ಟು ಚಂದ್ರಘಂಟಾ ದೇವಿ ಶುಕ್ರಗ್ರಹದ ಅಧಿದೇವತೆ ಆಗಿದ್ದು, ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತೆ. ಅಲ್ಲದೆ ಮನೆಯಲ್ಲಿ ಯಾವತ್ತೂ ಕೂಡ ಆಹಾರದ ಕೊರತೆ ಬರೋದಿಲ್ಲ. ನವರಾತ್ರಿಯ ಮೂರನೇ ದಿನ ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಈ ತಾಯಿ ತನ್ನ ಭಕ್ತರಿಗೆ ಅದೃಷ್ಟದ ವರವನ್ನು ನೀಡುವಂಥ ತಾಯಿ. ನವರಾತ್ರಿಯ ಮೂರನೇ ದಿನದ ಬಣ್ಣ ಕಡು ನೀಲಿ ಬಣ್ಣ, ಅಂದರೆ ರಾಯಲ್ ಬ್ಲೂ. ಇನ್ನು ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ ಅಥವಾ ಮೊಸರನ್ನ, ಬೆಲ್ಲದನ್ನ, ತಂಬಿಟ್ಟು ಇದರಲ್ಲಿ ಯಾವುದಾದ್ರೂ ಸರಿ ನೀವು ನೈವೇದ್ಯವನ್ನು ಇಡ್ಬೋದು. ಇನ್ನು ಕತೆ ಪ್ರಕಾರ ಹೇಳಬೇಕು ಅಂತ ಅಂದರೆ, ರಾಕ್ಷಸರ ಭಯ ಹೆಚ್ಚಾದಾಗ ದುರ್ಗಾದೇವಿಯು ಚಂದ್ರಘಂಟಾ ರೂಪವನ್ನು ಪಡ್ಕೊಳ್ತಾರೆ ಅಂತ ಹೇಳಲಾಗುತ್ತೆ. ಮಹಿಷಾಸುರನೆಂಬ ರಾಕ್ಷಸ ಇಂದ್ರದೇವನ ಸಿಂಹಾಸನವನ್ನು ಪಡೆಯಲು ಬಯಸಿದಾಗ ದೇವತೆಗಳಿಗೆ ಕೋಪ ಬರುತ್ತೆ. ಕೋಪದ ಕಾರಣ ಮೂವರ ಬಾಯಿಂದ ಹೊರಹೊಮ್ಮಿದ ಶಕ್ತಿಯು ಚಂದ್ರಘಂಟಾ ದೇವಿ ಅಂತ ಹೇಳಲಾಗುತ್ತೆ. ಇನ್ನೊಂದು ಕತೆ ಪ್ರಕಾರ ವಿವಾಹಿತ ರೂಪದಲ್ಲಿರುವ ದುರ್ಗಾದೇವಿಯನ್ನು ಚಂದ್ರಘಂಟಾ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಪಾರ್ವತಿ ದೇವಿಯು ತಪಸ್ಸನ್ನು ಮಾಡಿ ಶಿವನನ್ನು ಮದುವೆ ಆಗ್ತಾರೆ. ತನ್ನ ಗಣಗಳೊಂದಿಗೆ ಅತಿ ಭಯಂಕರವಾಗಿ ಕಾಣುತ್ತಿದ್ದ ಶಿವನನ್ನು ನೋಡಿ ಪಾರ್ವತಿ ದೇವಿ ಮೂರ್ಛೆ ಹೋಗ್ತಾರೆ. ನಂತರ ಪಾರ್ವತಿಯು ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷರಾಗಿ ಶಿವನನ್ನು ರಾಜಕುಮಾರನಾಗಿ ತಾಳ್ಬೇಕೆಂದು ಕೇಳ್ಕೊಳ್ತಾರೆ. ಆಗ ಶಿವನು ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿ ಮದುವೆ ನೆರವೇರುತ್ತೆ. ಇನ್ನು ಈ ದೇವಿಗೆ ಇಷ್ಟವಾದ ಹೂವು ಅಂದರೆ ಮಲ್ಲಿಗೆ ಹೂವು ಮತ್ತು ಚೆಂಡು ಹೂವು. ಈ ದಿನ ಅಂದರೆ ನಾಳಿನ ಪೂಜೆಗೆ ಉಪಯೋಗಿಸ್ಕೋಬೋದು. ಈ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಸರಿಯಾದ ವಿಧಾನದಲ್ಲಿ ಪೂಜಿಸಿದ್ರೆ ಜೀವನದ ಎಲ್ಲ ದುಃಖಗಳನ್ನು ದೂರ ಮಾಡ್ತಾರೆ. ಭಕ್ತನ ಪ್ರತಿಯೊಂದು ಆಸೆಯೂ ಕೂಡ ಈಡೇರುತ್ತೆ. ದೇವಿ ಚಂದ್ರಘಂಟ ರೂಪ ಚಿನ್ನದಂಥ ಪ್ರಕಾಶಮಾನವಾಗಿ ಹೊಳೆಯುತ್ತೆ. ದೇವಿಯ ರೂಪವನ್ನು ವಿವರಿಸೋದಾದರೆ ತಾಯಿಗೆ ಮೂರು ಕಣ್ಣುಗಳು ಮತ್ತು ಹತ್ತು ಕೈಗಳು ಇದೆ. ಸಿಂಹದ ಮೇಲೆ ಸವಾರಿ ಮಾಡುವ ಈ ದೇವಿ ಗದೆ, ಬಾಣ, ಬಿಲ್ಲು, ತ್ರಿಶೂಲ, ಖಡ್ಗ, ಕಮಲ, ಚಕ್ರ ಇತ್ಯಾದಿಗಳನ್ನು ತನ್ನ ಕೈಯಲ್ಲಿ ಹಿಡಿದಿರ್ತಾರೆ. ಚಂದ್ರಘಂಟಾ ದೇವಿ ಯುದ್ಧದ ಭಂಗಿಯಲ್ಲಿ ಇರ್ತಾರೆ.
ರತ್ನಗಳಿಂದ ಕೂಡಿದ ಕಿರೀಟವು ತಾಯಿಯ ತಲೆ ಮೇಲೆ ಇದೆ. ಇವರ ಹಣೆ ಮೇಲೆ ಅರ್ಧ ಚಂದ್ರನನ್ನು ಗಂಟೆಯಂತೆ ಅಲಂಕರಿಸಲಾಗಿದೆ. ಇದು ಧೈರ್ಯವನ್ನು ನೀಡುತ್ತೆ. ಇನ್ನು ಈ ದೇವಿಯ ಮಂತ್ರ ಕೂಡ ತುಂಬಾ ಸುಲಭವಾದದ್ದು. ಓಂ ದೇವಿ ಚಂದ್ರಘಂಟಾಯ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ. ಇನ್ನು ಎರಡನೇ ಮಂತ್ರ, ಈ ಮಂತ್ರವನ್ನು ಹನ್ನೆರಡು ಸಾಲಿ ಹೇಳ್ಕೊಳ್ಳಿ. ನೀವು ಬೇರೆ ಬೇರೆ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇದ್ದೀರಾ ಅಂತ ಅಂದರೆ ಅದ್ರ ಜೊತೆಗೆ ಚಂದ್ರಘಂಟಾ ದೇವಿಯ ಮಂತ್ರವನ್ನು ಹನ್ನೆರಡು ಸಲ ಹೇಳಿದರೆ ಸಾಕು. ಇಲ್ಲ ನಾವು ಯಾವುದು ಮಂತ್ರ ಹೇಳ್ತಾ ಇಲ್ಲ ಅಂತ ಅಂದಾಗ ಈ ಮಂತ್ರಗಳನ್ನು ನೂರ ಎಂಟು ಸಲ ಹೇಳ್ಕೊಳ್ಳಿ. ಈ ಎಲ್ಲ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಕೊನೆಯಲ್ಲಿ ಯಾ ದೇವಿ ಸರ್ವಭೂತೇಶು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟಾ ದೇವಿಯ ಆರಾಧನೆ, ಪಾರ್ವತಿ ದೇವಿಯ ವಿವಾಹಿತ ರೂಪವನ್ನು ನಾವು ಈ ದಿನ ಆರಾಧನೆ ಮಾಡ್ತೀವಿ. ಈ ದೇವಿಗೆ ಹೂವು ಬಂದು ಚೆಂಡು ಹೂವು ಅಥವಾ ಮಲ್ಲಿಗೆ ಹೂವನ್ನು ಅರ್ಪಿಸಬೇಕು. ಇನ್ನು ಬಣ್ಣ ಬಂದು ರಾಯಲ್ ಬ್ಲೂ ಅಂದರೆ ಕಡು ನೀಲಿ ಬಣ್ಣ. ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ, ತಂಬಿಟ್ಟು, ಮೊಸರನ್ನ ಅಥವಾ ಬೆಲ್ಲದನ್ನ ಅಂದರೆ ಸಿಹಿ ಪೊಂಗಲ್, ಇದರಲ್ಲಿ ಯಾವುದಾದ್ರೂ ಬೇಕಾದರೂ ನೀವು ಮಾಡಿ ನೈವೇದ್ಯವನ್ನು ಇಡ್ಬೋದು. ತುಂಬಾ ಸರಳವಾದಂಥ ಪೂಜೆಯ ವಿಧಾನ ಇದು. ಹಾಗೆ ಸರಳವಾದಂಥ ಮಂತ್ರಗಳು, ಆದರೆ ಶ್ರದ್ಧಾಭಕ್ತಿಯಿಂದ ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಮನುಷ್ಯನಲ್ಲಿ ಧೈರ್ಯ ಇವೆಲ್ಲವೂ ಕೂಡ ಹೆಚ್ಚಾಗಿರುವಂತೆ ಆ ತಾಯಿ ವರ ಕೊಡ್ತಾರೆ. ಇದಿಷ್ಟು ಕೂಡ ಮೂರನೇ ದಿನವಾದ ಅಂದರೆ ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟಾ ದೇವಿಯ ಆರಾಧನೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಹೊಸ್ಲತ್ರ ಮೂರನೇ ಬೊಟ್ಟನ್ನು ಇಡೋದಂತೂ ಮರಿಬೇಡಿ. ಮೊದಲು ಎರಡು ಮಣ್ಣಿನ ದೀಪವನ್ನು ಹಚ್ಕೋಬೇಕು. ಅದಾದಮೇಲೆ ನೀವು ಮೂರನೇ ಬೊಟ್ಟನ್ನು ನಾಳೆ ಇಡಬೇಕು. ಇಲ್ಲಿಗೆ ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಂಟಾ ದೇವಿಯ ಪೂಜೆಯ ವಿಧಾನ ಸಂಪೂರ್ಣವಾಗುತ್ತೆ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.